ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Gaza ಯುದ್ಧಕ್ಕೆ ಸಂಬಂಧಪಟ್ಟಂತೆ Israel ಮೇಲೆ ಭಾರಿ ಒತ್ತಡ ಹೇರಲಾಗ್ತಾ ಇದೆ. ಈಗ Israel ವಿರುದ್ಧ ಅಮೆರಿಕನೇ ತಿರುಗಿ ಬಿದ್ದಿದೆ. ಹಮಾಸ್ ವಿರುದ್ಧದ ಯುದ್ಧದಲ್ಲಿ ಶಸ್ತ್ರಾಸ್ತ್ರಗಳ ಮಳೆಯನ್ನೇ ಸುರಿಸ್ತಾ ಇದ್ದ America Israel ಗೆ ಶಸ್ತ್ರಾಸ್ತ್ರ ಕೊಡೋದನ್ನೇ ಸ್ಟಾಪ್ ಮಾಡಿಬಿಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದೆ. ಖುದ್ದು America ಅಧ್ಯಕ್ಷ Joe Biden ಟಿವಿ ಇಂಟರ್ವ್ಯೂ ಒಂದರಲ್ಲಿ ಈ ರೀತಿ ಹೇಳಿದ್ದಾರೆ. Gaza ದಲ್ಲಿ ನಡೀತಾ ಇರೋ ದಾಳಿಯಿಂದಾಗಿ ನಾಗರಿಕರು ಪ್ರಾಣ ಕಳ್ಕೊಳ್ತಾ ಇದ್ದಾರೆ. Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಮತ್ತು Israel ವಾರ್ ಕ್ಯಾಬಿನೆಟ್ಗೆ ಈ ಬಗ್ಗೆ ಕ್ಲಿಯರ್ ಆಗಿ ವಾರ್ನಿಂಗ್ ಕೊಟ್ಟಿದೆ. ನಾಗರಿಕರು ಹೆಚ್ಚಿರೋ ಪ್ರದೇಶಗಳಲ್ಲಿ ದಾಳಿ ಮಾಡಿದ್ರೆ ಅಮೆರಿಕದ ಸಪೋರ್ಟ್ ಸಿಗಲ್ಲ ಅಂತ ಹೇಳಿದ್ದೆ. ರಫಾ ನಗರದ ಮೇಲೆ ಎಲ್ಲಾದರೂ ಆಕ್ರಮಣ ಮಾಡೋಕೆ ಹೋದ್ರೆ ನಾವು Israel ಗೆ ಆಯುಧ ಕೊಡೋದನ್ನ ನಿಲ್ಲಿಸ್ತೀವಿ ಅಂತ ಹೇಳಿದ್ದೆ. ಈಗಲೂ ಅದಕ್ಕೆ ಕಮಿಟ್ ಆಗಿದ್ದೀವಿ ಅಂತ Joe Biden ಹೇಳಿದ್ದಾರೆ. ಆದರೆ ಇದೇ ವೇಳೆ ಮಿಡಲ್ ಈಸ್ಟ್ ದಾಳಿಗೆ ಪ್ರತಿಕ್ರಿಯೆ ಕೊಡೋಕೆ Israel ಗೆ ಬೆಂಬಲ ಕೊಡೋದನ್ನ ಮಾತ್ರ ಮುಂದುವರಿಸ್ತೀವಿ, Israel ಗೆ ರಕ್ಷಣೆ ಕೊಡ್ತೀವಿ, ಬಟ್ ಆಯುಧ ಮಾತ್ರ ಸಪ್ಲೈ ಮಾಡಲ್ಲ ಅಂತ ಹೇಳಿದ್ದಾರೆ. ಇನ್ನು America ಹಾಕಿರೋ ಗೆರೆಯನ್ನ Israel ಈಗ ಕ್ರಾಸ್ ಮಾಡಿದ್ಯಾ ಅಂತ ಪ್ರಶ್ನೆ ಮಾಡಿದಾಗ ಇಲ್ಲ, ಇನ್ನು ಕ್ರಾಸ್ ಮಾಡಿಲ್ಲ ಅಂತ ಬೈಡೆನ್ ಹೇಳಿದ್ದಾರೆ. ಇನ್ನು ಬೈಡೆನ್ರಿಂದ ಈ ರೀತಿ ಹೇಳಿಕೆ ಬರ್ತಾ ಇದ್ದ ಹಾಗೆ Israel ಕೆಂಡಕಾರಿದೆ. ವಿಶ್ವಸಂಸ್ಥೆಯಲ್ಲಿನ Israel ಕಾಯಂ ಪ್ರತಿನಿಧಿ ಗಿಲಾಡ್ ಎರ್ಡಾನ್ ಈ ವಿಚಾರದಲ್ಲಿ ಬೈಡೆನ್ ಅವರ ಹಸ್ತಕ್ಷೇಪದಿಂದ ಬಹಳ ನಿರಾಶೆಯಾಗಿದೆ ಅಂತ ಹೇಳಿದ್ದಾರೆ. ಈ ಮೂಲಕ Gaza ಕದನದಲ್ಲಿ America ಮತ್ತು Israel ಅಂತರ ಮತ್ತಷ್ಟು ಜಾಸ್ತಿ ಆಗೋ ರೀತಿ ಕಾಣಿಸ್ತಾ ಇದೆ. ಗಮನಿಸಬೇಕಾದ ಅಂಶ ಅಂದ್ರೆ ಅಮೆರಿಕದ ಯೂನಿವರ್ಸಿಟಿಗಳು ಸೇರಿದಂತೆ ದೇಶಾದ್ಯಂತ ಅಮೆರಿಕದಾದ್ಯಂತ Gaza ಯುದ್ಧ ಪರ ಮತ್ತು ವಿರುದ್ಧ ಪ್ರತಿಭಟನೆಗಳು ನಡೀತಾ ಇರುವಾಗಲೇ ಈ ಬೆಳವಣಿಗೆಯಾಗಿದೆ. ಇನ್ನೊಂದು ಕಡೆ ಪ್ಯಾಲೆಸ್ತೇನಿಗಳಿಗೆ ನೆರವು ಸಾಗಿ ಬರ್ತಾ ಇದ್ದ Gaza ದ ಪ್ರಮುಖ ರಫಾ ಬಾರ್ಡರ್ ಕ್ರಾಸಿಂಗ್ ಅನ್ನ Israel ತನ್ನ ಕಂಟ್ರೋಲ್ಗೆ ತಗೊಂಡಿದೆ. ಜೊತೆಗೆ ರಫಾ ಬಾರ್ಡರ್ನಲ್ಲಿ ತನ್ನ ದಾಳಿಯನ್ನ ಕಂಟಿನ್ಯೂ ಮಾಡಿದೆ. ಇನ್ನು ಅಮೆರಿಕದಿಂದ Israel ಗೆ ಆ ರೀತಿ ಬೆದರಿಕೆ ಬರ್ತಾ ಇದ್ರೆ ಇತ್ತ ಭಾರತ ಕೂಡ Israel ಗೆ ಬುದ್ಧಿವಾದ ಹೇಳಿದೆ. ಪ್ಯಾಲೆಸ್ತೇನಿಗಳಿಗೆ ಸ್ವತಂತ್ರ ದೇಶ ಸಿಗೋಕೆ ಭಾರತ ಸಪೋರ್ಟ್ ಮಾಡುತ್ತೆ ಹಾಗೂ ಈ ನಿಲುವಿನ ಬಗ್ಗೆ ಭಾರತ ಓಪನ್ ಆಗಿದೆ ಅಂತ ವಿದೇಶಾಂಗ ಸಚಿವ S Jaishankar ಹೇಳಿದ್ದಾರೆ. ಮೀಟಿಂಗ್ ಒಂದರಲ್ಲಿ ಮಿಡಲ್ ಈಸ್ಟ್ ಉದ್ವಿಗ್ನತೆ ಬಗ್ಗೆ ಮಾತನಾಡಿರುವ ಜೈಶಂಕರ್, ಅಕ್ಟೋಬರ್ ಏಳನೇ ತಾರೀಕು Israel ಮೇಲೆ ದಾಳಿ ನಡೆದಾಗ ಅದೊಂದು ಭಯೋತ್ಪಾದಕ ಕೃತ್ಯ ಅಂತ ನಾವು ಹೇಳಿದ್ವಿ. ಅಂದು ನಾವು ನಮ್ಮ ನಿಲುವಿನ ಬಗ್ಗೆ ಬಹಳ ಕ್ಲಿಯರ್ ಆಗಿದ್ವಿ. ನಂತರ ಈ ಉಗ್ರ ದಾಳಿಗೆ Israel ಪ್ರತಿದಾಳಿ ನಡೆಸಿದಾಗ ನಾಗರಿಕರ ಜೀವ ರಕ್ಷಣೆ ಮಾಡೋದು ಕೂಡ ಮುಖ್ಯ ಅಂತ ಹೇಳಿ ಸರಿಯಾದ ನಿಲುವನ್ನ ಹೊಂದಿದ್ವಿ.
Israel ಮತ್ತು ಇರಾನ್ ಬಡಿದಾಡಿಕೊಂಡಾಗಲೂ ಕೂಡ ನಮ್ಮ ನಿಲುವನ್ನು ಸ್ಪಷ್ಟಪಡಿಸಿದ್ವಿ. ಆ ಎರಡು ದೇಶಗಳ ವಿದೇಶಾಂಗ ಸಚಿವರನ್ನ ಕರೆದು ಮಾತುಕತೆ ನಡೆಸಿದ್ವಿ. ಒಟ್ಟಾರೆಯಾಗಿ ಇಲ್ಲಿ ಏನೇ ಆದರೂ ಕೂಡ ನಾವು Palestine ಸ್ವತಂತ್ರವಾಗೋಕೆ ಸಪೋರ್ಟ್ ಮಾಡ್ತೀವಿ, ಈ ಬಗ್ಗೆ ನಾವು ಸ್ಪಷ್ಟ ಮತ್ತು ಓಪನ್ ಆಗಿದ್ದೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ಖಲಿಸ್ತಾನಿ ಉಗ್ರ ಗುರು ಪತ್ವಂತ್ ಸಿಂಗ್ ಪನ್ನೂನ್ ಹತ್ಯೆ ಸಂಚಿನ ವಿಚಾರವಾಗಿ Russia ಭಾರತದ ಬೆಂಬಲಕ್ಕೆ ನಿಂತಿದೆ. ಪನ್ನೂನ್ ಹತ್ಯೆ ಸಂಚಿನಲ್ಲಿ ಭಾರತದ ಕೈವಾಡ ಇದೆ ಅನ್ನೋದಕ್ಕೆ America ಸೂಕ್ತ ದಾಖಲೆಗಳನ್ನ ಕೊಟ್ಟಿಲ್ಲ ಅಂತ Russia ದ ವಿದೇಶಾಂಗ ಸಚಿವಾಲಯ ಹೇಳಿದೆ. ಅಲ್ಲದೆ ಸಾಕ್ಷಿಗಳಿಲ್ಲದೆ ಇಂಥ ವಿಚಾರಗಳಲ್ಲಿ ವದಂತಿಗಳನ್ನ ಅಕ್ಸೆಪ್ಟ್ ಮಾಡೋಕೆ ಸಾಧ್ಯ ಇಲ್ಲ ಅಂತ Russia ವಿದೇಶಾಂಗ ವಕ್ತಾರರಾದ ಮರಿಯಾ ಝಾಖರೋವಾ ಹೇಳಿದ್ದಾರೆ. ಜೊತೆಗೆ ಅಮೆರಿಕದ ಸುದ್ದಿವಾಹಿನಿ ವಾಷಿಂಗ್ಟನ್ ಪೋಸ್ಟ್ ಅಮೆರಿಕದ ಪರವಾಗಿ ರಿಪೋರ್ಟ್ ಮಾಡುತ್ತೆ, ಬೇರೆ ದೇಶಗಳ ಬಗ್ಗೆ ಕೆಟ್ಟದಾಗಿಯೇ ಬರೆಯುತ್ತೆ ಅಂತ Russia ವಾಷಿಂಗ್ಟನ್ ಪೋಸ್ಟ್ನ ಕ್ರೆಡಿಬಿಲಿಟಿಯನ್ನ ಕೂಡ ಸ್ವಲ್ಪ ಡೌನ್ ಮಾಡಿ ಹೇಳಿಕೆಯನ್ನು ಕೊಟ್ಟಿದೆ. ಅವರಷ್ಟು ಕ್ರೆಡಿಬಲ್ ಅಲ್ಲ, ನಂಬಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದೆ. ಅಲ್ಲದೆ ಭಾರತ ಸೇರಿದಂತೆ ಹಲವು ದೇಶಗಳ ವಿರುದ್ಧ America ಈ ರೀತಿಯ ಆರೋಪಗಳನ್ನ ಮಾಡ್ತಾನೆ ಬಂದಿದೆ. ತನ್ನ ಧಾರ್ಮಿಕ ಸ್ವಾತಂತ್ರ್ಯ ಉಲ್ಲಂಘನೆಯಾಗಿದೆ ಅಂತ ಹೇಳಿ America ಭಾರತಕ್ಕೆ ಈ ರೀತಿ ಅಗೌರವ ತೋರ್ತಿರೋದು ತಪ್ಪು ಕಲ್ಪನೆ ಅಂತ ಝಾಖರೋವಾ ಹೇಳಿದ್ದಾರೆ. ಏನು ವಸಾಹತುಶಾಹಿ ಕಾಲದಿಂದಲೂ America ಹೀಗೆ ಮಾಡ್ತಾ ಇದೆ ಅನ್ನೋದು ನನಗೆ ಗೊತ್ತು. ಈ ಆರೋಪ ಭಾರತಕ್ಕೆ ಮಾತ್ರ ಸೀಮಿತ ಅಲ್ಲ. ಇವರು ಭಾರತದ ಆಂತರಿಕ ರಾಜಕೀಯವನ್ನು ಇಂಬ್ಯಾಲೆನ್ಸ್ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಭಾರತದ ಚುನಾವಣೆಯನ್ನ ಕಾಂಪ್ಲೆಕ್ಸ್ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ Russia ದೂರಿದೆ. ಅಂದರೆ ಭಾರತದ ವಿರುದ್ಧ ವರದಿ ಮಾಡ್ತಾ ಭಾರತದ ಚುನಾವಣೆಯಲ್ಲಿ ಪ್ರಭಾವ ಬೀರೋಕೆ ಅವರು ಪ್ರಯತ್ನ ಪಡ್ತಿದ್ದಾರೆ ಅನ್ನೋ ಅರ್ಥದಲ್ಲಿ Russia America ವಿರುದ್ಧ ಆರೋಪಗಳನ್ನ ಮಾಡಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಇತ್ತೀಚೆಗೆ ಖಾಸಗಿ ಮಾಧ್ಯಮವೊಂದಕ್ಕೆ ಇಂಟರ್ವ್ಯೂ ಕೊಟ್ಟ ವೇಳೆ ಖುದ್ದು ಪಿ ಎಂ ಮೋದಿ ಕೂಡ ವಿದೇಶಿ ಶಕ್ತಿಗಳು ಭಾರತದ ಚುನಾವಣೆಯಲ್ಲಿ ಒಂದಷ್ಟು ಪ್ರಭಾವ ಬೀರೋಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋ ಆರೋಪವನ್ನ ಮಾಡಿದ್ರು. ಟೈಮ್ಸ್ ನಮಗೆ ಕೊಟ್ಟ ಇಂಟರ್ವ್ಯೂನಲ್ಲಿ ಆ ರೀತಿ ಪಿ ಎಂ ಮೋದಿ ಉಲ್ಲೇಖ ಮಾಡಿದ್ರು. ಅದಾದ ಬಳಿಕ ಅವರು ಪಬ್ಲಿಕ್ ಮೀಟಿಂಗ್ಸ್ ಅಲ್ಲೂ ಕೂಡ ಇದರ ಬಗ್ಗೆ ಉಲ್ಲೇಖ ಮಾಡ್ತಾ ಇದ್ರು. ಈಗ ಖುದ್ದು Russia ವಿದೇಶಾಂಗ ಸಚಿವಾಲಯ ಕೂಡ ಭಾರತದ ಚುನಾವಣೆಯಲ್ಲಿ America ಹಸ್ತಕ್ಷೇಪ ಮಾಡೋಕೆ, ಪ್ರಭಾವ ಬೀರೋಕೆ ಪ್ರಯತ್ನ ಪಡ್ತಾ ಇದೆ, ಬೇರೆ ರಾಷ್ಟ್ರಗಳ ಮೇಲೂ ಇಂಥ ಪ್ರಯತ್ನಗಳನ್ನು America ಮಾಡ್ತಾ ಇರುತ್ತೆ ಅನ್ನೋ ಹೇಳಿಕೆಯನ್ನ ಕೊಟ್ಟಿದೆ. ಇನ್ನೊಂದ್ ಕಡೆ ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ಪ್ರಕರಣದಲ್ಲಿ ಬಂಧಿಸಲಾಗಿದ್ದ ಮೂವರು ಆರೋಪಿಗಳನ್ನ Canada ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಆರೋಪಿಗಳನ್ನ Canada ಕೋರ್ಟ್ಗೆ ಹಾಜರುಪಡಿಸ್ತಾ ಇದ್ದ ಹಾಗೆ ಕೋರ್ಟ್ ಆವರಣದಲ್ಲಿ ಖಲಿಸ್ತಾನಿ ಧ್ವಜಗಳನ್ನ ಹಿಡಿದು ನೂರಾರು ಜನ ಹರ್ದೀಪ್ ಹತ್ಯೆಗೆ ನ್ಯಾಯ ಕೊಡಿಸುವಂತೆ Canada ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಇನ್ನು ಈ ಕೇಸ್ನ ವಿಚಾರಣೆಯನ್ನ ಕೋರ್ಟ್ ಮೇ ಇಪ್ಪತ್ತೊಂದಕ್ಕೆ ಮುಂದೂಡಿಕೆ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಿದೇಶಗಳಿಂದ ಭಾರತಕ್ಕೆ ಅತಿ ಹೆಚ್ಚು ಹಣ ಹರಿದು ಬಂದಿದೆ ಅನ್ನೋ ವಿಚಾರ ಗೊತ್ತಾಗಿದೆ. ಸುಮಾರು ನೂರ ಹನ್ನೊಂದು ಬಿಲಿಯನ್ ಡಾಲರ್ ಅಂದರೆ ಒಂಬತ್ತು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ ರೂಪಾಯಿ ಭಾರತಕ್ಕೆ ಹರಿದಿದ್ದು, ಭಾರತ ಜಗತ್ತಲ್ಲೇ ಅತಿ ಹೆಚ್ಚು ಹಣ ಸ್ವೀಕರಿಸಿದ ದೇಶ ಅಂತ ವಿಶ್ವಸಂಸ್ಥೆ ಹೇಳಿದೆ.
ಇದು ಹೂಡಿಕೆ ಅಲ್ಲ, ನಾನ್ ಕಮರ್ಷಿಯಲ್ ಕರೆನ್ಸಿ. ಅಂದರೆ ಬೇರೆ ದೇಶದಲ್ಲಿ ಕೆಲಸ ಮಾಡುತ್ತಿರೋ ಭಾರತೀಯರು ತಮ್ಮ ಫ್ಯಾಮಿಲಿಗೆ ಕಳಿಸೋ ಹಣದ ಮೌಲ್ಯ ಇಷ್ಟು ಏರಿಕೆಯಾಗಿದೆ ಅಂತ ವರದಿ ಹೇಳಿದೆ. ಭಾರತ ಬಿಟ್ಟರೆ ಮೆಕ್ಸಿಕೋ, China, ಫಿಲಿಪೈನ್ಸ್ ಹಾಗೂ ಫ್ರಾನ್ಸ್ ದೇಶಗಳು ಅತಿ ಹೆಚ್ಚು ಹಣ ಸ್ವೀಕರಿಸಿದ ಟಾಪ್ ದೇಶಗಳ ಪಟ್ಟಿಯಲ್ಲಿವೆ ಅಂತ ವರ್ಲ್ಡ್ ಮೈಗ್ರೇಷನ್ ಏಜೆನ್ಸಿ ಹೇಳಿದೆ. Pakistan ದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆಯಾಗಿದೆ. ಬಾಯಿ ತೆಗೆದರೆ America ವಿರುದ್ಧ ಗುಟುರು ಹಾಕ್ತಾ ಇದ್ದ ಮಾಜಿ ಪ್ರಧಾನಿ Imran Khan ಪರವಾಗಿ ಖುದ್ದು America ಬ್ಯಾಟಿಂಗ್ ಶುರು ಮಾಡಿದೆ. ಅಮೆರಿಕದ ರಾಯಭಾರಿ ಡೊನಾಲ್ಡ್ ಬ್ಲೂಮ್ Pakistan ದ ಪಿಟಿಐ ಪಕ್ಷದ ನಾಯಕರು ಮತ್ತು ವಿಪಕ್ಷ ನಾಯಕ ಒಮರ್ ಅಯೂಬ್ ಖಾನ್ ಜೊತೆಗೆ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ Imran Khan ಸುರಕ್ಷತೆ ಬಗ್ಗೆ ನಮಗೆ ಕಾಳಜಿ ಇದೆ, ಇಮ್ರಾನ್ ಖಾನ್ರ ಸುರಕ್ಷತೆ ಮತ್ತು ಭದ್ರತೆ ಬಗ್ಗೆ ಗಮನ ಹರಿಸಬೇಕು ಅಂತ America ಒತ್ತಾಯ ಮಾಡಿದೆ. ಹೀಗಂತ ಅಮೆರಿಕದ ವಕ್ತಾರ ಮ್ಯಾಥ್ಯೂ ಮಿಲ್ಲರ್ ಹೇಳಿದ್ದಾರೆ. ಈ ಮೂಲಕ Pakistan ದಲ್ಲಿ ಹೊಸ ರಾಜಕೀಯ ಆಟ ಶುರುವಾದಂಗೆ ಕಾಣಿಸ್ತಾ ಇದೆ. ಯಾಕಂದ್ರೆ Imran Khan ಅಧಿಕಾರದಿಂದ ಕೆಳಗಿಳಿಯೋಕೆ, ಅಲ್ಲಿನ ಶಹಬಾಜ್ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಬರೋಕೆ ಅಮೆರಿಕನೇ ಕಾರಣ ಅಂತ Imran Khan ಆರೋಪ ಮಾಡ್ತಾ ಇದ್ರು. ಇದು ಇಂಪೋರ್ಟ್ ಆದ ಸರ್ಕಾರ, ಇವ್ರನ್ನ ಕಿತ್ತು ಬಿಸಾಕಿ ಅಂತ ಕರೆ ಕೊಡ್ತಾ ಇದ್ರು. America ಕೂಡ ಅದೇ ತರ ನಡ್ಕೊಳ್ತಾ ಇತ್ತು. ಅಲ್ಲಿನ ಸೇನಾಧಿಕಾರಿಗಳೊಂದಿಗೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳನ್ನ ಮಾಡ್ತಾ ಇತ್ತು. ಅಷ್ಟೇ ಅಲ್ಲ, ಮೊನ್ನೆ Pakistan ನಲ್ಲಿ ಚುನಾವಣೆ ನಡೆದು Imran Khan ಸೋತಾಗ್ಲೂ ಇದು ಅಮೆರಿಕದ ಕೆಲಸ ಅನ್ನೋ ಆರೋಪಗಳನ್ನ ಮಾಡಲಾಗಿತ್ತು. ಆದರೆ ಈಗ ಪಾಕ್ ರಾಜಕೀಯದಲ್ಲಿ ಸೀನ್ ಚೇಂಜ್ ಆದಂಗೆ ಕಾಣಿಸ್ತಾ ಇದೆ. ಮೊದಲೇ Pakistan ಹೇಗಂದ್ರೆ ಉಣ್ಣೋದು ತಿನ್ನೋದು ತನ್ನ ಮನೆಯಲ್ಲಿ, ಆದರೆ ಮಳೆ ಮಾತ್ರ ಲವರ್ ಊರಲ್ಲಿ ಆಯ್ತಾ ಅಂತ ಕೇಳದ ಹಾಗೆ ಅನ್ನೋ ಕೆಟಗರಿ Pakistan. ಅವ್ರೇನ್ ಮಾಡಿದ್ರು, ಸೀಟ್ ಮೇಲೆ ಕೂತ ತಕ್ಷಣ China ಪರ ವಾಲೋಕೆ ಶುರು ಮಾಡಿದ್ರು. ಮೊನ್ನೆ ಅಷ್ಟೇ Nawaz Sharif ಅಂದ್ರೆ ಪಾಕ್ನ ಹಾಲಿ ಪಿ ಎಂ ಶಹಬಾಜ್ ಶರೀಫ್ರ ಸಹೋದರ, ಪಾಕ್ನಲ್ಲಿ ಸಿಕ್ಕಾಪಟ್ಟೆ ಪವರ್ ಇದೆ ಬಟ್ ಅದೃಶ್ಯವಾಗಿ ಎಲ್ಲವನ್ನ ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿರೋ Nawaz Sharif ಇವರು China ಗೆ ಭೇಟಿ ಕೊಟ್ಟಿದ್ರು. ಅಲ್ಲಿ ಒಂದಷ್ಟು ಮಾತುಕತೆ ಕೂಡ ಆಗಿತ್ತು. ಹೀಗಾಗಿ Pakistan ದ ಯಜಮಾನನಿಗೆ ಅಂದ್ರೆ ಅಮೆರಿಕಗೆ ಕೋಪ ಶುರುವಾಗಿದೆ. ಹೀಗಾಗಿ ಅಲ್ಲಿನ ದಂಗೆ ಪ್ರಿಯ ನಾಯಕ ಇಮ್ರಾನ್ ಪರವಾಗಿ ಬ್ಯಾಟಿಂಗ್ ಶುರು ಮಾಡಿದೆ. ಇನ್ನೊಂದ್ ಕಡೆ ತನ್ನನ್ನ ಗೃಹ ಬಂಧನದಿಂದ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಇಮ್ರಾನ್ ಖಾನ್ರ ಪತ್ನಿ ಬುಷ್ರಾ ಬೀಬಿ ಮನವಿ ಮಾಡಿದ್ದಾರೆ. ಆ ಮನವಿಗೆ ಪಾಕ್ ಕೋರ್ಟ್ ಒಪ್ಪಿಗೆಯನ್ನು ಕೊಟ್ಟಿದ್ದು ಬುಷ್ರಾ ಬೀಬಿಯನ್ನ ರಾವಲ್ಪಿಂಡಿಯ ಅಡ್ಯಾಲ ಜೈಲಿಗೆ ಸ್ಥಳಾಂತರಿಸುವಂತೆ ಆದೇಶ ನೀಡಿದೆ. ಈ ಮೂಲಕ ಇಮ್ರಾನ್ ಇರೋ ಜೈಲಲ್ಲೇ ಅವರ ಪತ್ನಿ ಕೂಡ ಇರೋದು ಕನ್ಫರ್ಮ್ ಆಗಿದೆ. ಈ ಮೂಲಕ ಇಳಿ ವಯಸ್ಸಿನ Imran Khan ಜೈಲಲ್ಲಿ ತನ್ನ ಪತ್ನಿಯೊಂದಿಗೆ ಸೇರ್ಕೊಂಡಂತಾಗಿದೆ. ಅಂದಹಾಗೆ ಪ್ರಧಾನಿಗೆ ಬಂದ ಗಿಫ್ಟ್ಗಳನ್ನ ಅಕ್ರಮವಾಗಿ ಮಾರ್ಕೊಂಡಿದ್ದಾರೆ ಅನ್ನೋ ಕೇಸ್ನಲ್ಲಿ ಇಮ್ರಾನ್ ಪತ್ನಿಗೆ ಗೃಹ ಬಂಧನದಲ್ಲಿ ಇಡಲಾಗಿತ್ತು. ಆದರೆ ಊಟದಲ್ಲಿ ನಮಗೆ ವಿಷಪೂರಿತ ಆಹಾರ ಕೊಡ್ಲಾಗ್ತಾ ಇದೆ, ನನ್ನನ್ನು ಜೈಲಿಗೆ ಶಿಫ್ಟ್ ಮಾಡಿ ಅಲ್ಲೇ ಶಿಕ್ಷೆ ಕೊಡಿ ಅಂತ ಬಿಬಿ ಮನವಿಯನ್ನ ಮಾಡಿದ್ರು. ಹೀಗಾಗಿ ಕೋರ್ಟ್ ಇವರ ಮನವಿಗೆ ಸಮ್ಮತಿಸಿದೆ. Pakistan ದ ಮತ್ತೊಂದು ನೀಚ ಕೆಲಸ ಜಗಜ್ಜಾಹೀರಾಗಿದೆ. ಸಾಲ ಸಾಲ ಅಂತ ಅಲಿತಾ ಇದ್ರು. ಇಷ್ಟು ದಿನ ಹಣ ಎಲ್ಲೂ ಕೂಡ ಬೇಕಾದಷ್ಟು ಇವ್ರು ಕೇಳದಷ್ಟು ಹುಟ್ಟುತ್ತಾ ಇರಲಿಲ್ಲ. ಈಗ ಹತಾಶೆಗೆ ಬಿದ್ದಿರೋ Pakistan ಮಾದಕ ವಸ್ತುಗಳನ್ನು ಬೆಳೆಸೋಕೆ ಶುರು ಮಾಡಿದೆ. ಈ ಸಂಬಂಧ ಕಳೆದ ಫೆಬ್ರವರಿಯಲ್ಲಿ ಪಾಕ್ ಸರ್ಕಾರ ಮಾದಕ ವಸ್ತು ನಿಯಂತ್ರಣ ಪ್ರಾಧಿಕಾರವನ್ನ ಸ್ಥಾಪಿಸಿ ಅದಕ್ಕೆ ಸಂಬಂಧಪಟ್ಟಂತೆ ಸುಗ್ರೀವಾಜ್ಞೆಯನ್ನ ಹೊರಡಿಸಿದೆ. ಅದರಲ್ಲಿ ವೈದ್ಯಕೀಯ ಮತ್ತು ಕೈಗಾರಿಕಾ ಉದ್ದೇಶಗಳಿಗೆ ಈ ನಶಾ ಸಾಮಗ್ರಿಯನ್ನು, ಗಾಂಜಾ ಎಲೆಗಳನ್ನು ಉತ್ಪತ್ತಿ ಮಾಡೋದು ಮತ್ತು ಅವುಗಳ ಮಾರಾಟ ಸೇರಿ ಹಲವು ವಿಚಾರಗಳ ಬಗ್ಗೆ ತಿಳಿಸಲಾಗಿದೆ. ಅಷ್ಟೇ ಅಲ್ಲ, ಈ ಯೋಜನೆಯಿಂದ ಪಾಕ್ ಆರ್ಥಿಕತೆ ವೃದ್ಧಿಯಾಗೋ ನಿರೀಕ್ಷೆ ಇದೆ ಅಂತ ಹಲವು ಪತ್ರಿಕೆಗಳು ಕೂಡ ವರದಿ ಮಾಡಿವೆ. ಸ್ನೇಹಿತರೆ, Pakistan ನಶಾ ವಸ್ತು ಬೆಳೆಯೋದು ಯಾಕೆ ಅಪಾಯ ಅಂದರೆ ಅವರದನ್ನು ಕಳಿಸೋದೆಲ್ಲ ಭಾರತಕ್ಕೆ. ಅವರೀಗ ಈ ಮೆಡಿಸಿನಲ್ ಪರ್ಪಸಸ್ ಅಂದರೆ ವೈದ್ಯಕೀಯ ಉದ್ದೇಶಕ್ಕೆ ಅಂತ ಹೇಳ್ತಿದ್ದಾರೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಈ ಗಾಂಜಾ ಎಲೆಯ ಬೇರೆ ಬೇರೆ ಮಾದರಿಗಳನ್ನು ಬಳಸ್ಕೊಳ್ಳೋದು ಕೂಡ ಹೌದು. ಭಾರತದಲ್ಲೂ ಕೂಡ ಇದರ ವಿವಿಧ ಮಾದರಿಗಳನ್ನು ಕಮರ್ಷಿಯಲ್ ಆಗಿ ಬೆಳೀತಾ ಇದ್ದಾರೆ ಔಷಧೀಯ ಉದ್ದೇಶಕ್ಕೆ, ಇದೆಲ್ಲ ನಿಜ. ಆದರೆ Pakistan ಈ ನೆಪದಲ್ಲಿ ಇನ್ನೊಂದು ಉದ್ದೇಶಕ್ಕೆ ಬಳಸೋ ಈ ಎಲೆಗಳನ್ನು, ನಶಾ ಸಾಮಗ್ರಿಯನ್ನು ಉತ್ಪತ್ತಿ ಮಾಡಿ ಭಾರತಕ್ಕೆ ಅದನ್ನು ಸ್ಮಗ್ಲಿಂಗ್ ಮಾಡಲ್ಲ ಅನ್ನೋದಕ್ಕೆ ಯಾವುದೇ ಆಧಾರ ಇಲ್ಲ. ಯಾಕಂದರೆ ಅದನ್ನು ಇದುವರೆಗೂ ಕೂಡ ಮಾಡ್ತಾನೆ ಬಂದಿದ್ದಾರೆ ಅವರು, ಅವರ ಬಿಸ್ನೆಸ್ಸೇ ಅದು. ಈಗ ಆಲ್ರೆಡಿ Punjab ಮತ್ತು Gujarat ಭಾಗದಲ್ಲಿ ಕೋಟಿ ಕೋಟಿ ಮೌಲ್ಯದ ನಶಾ ಸಾಮಗ್ರಿಗಳನ್ನು ಅಕ್ರಮವಾಗಿ ಪಾಕ್ ರಫ್ತು ಮಾಡ್ತಾ ಇದೆ. ಅದನ್ನು ನಮ್ಮ ಸೇನೆ ದಿನವೂ ಹಿಡಿದು ಹಾಕ್ತಾ ಇದೆ. ಎಷ್ಟು ಹೊಡೆದ್ರೂ ಕೂಡ ಡ್ರೋನ್ಗಳು ಬರ್ತಾನೆ ಇವೆ. ಕಳೆದ ತಿಂಗಳಂತೂ ನಶಾ ಸಾಮಗ್ರಿ ತುಂಬಿಕೊಂಡು ಬರ್ತಾ ಇದ್ದ ಬೋಟನ್ನೇ ಭಾರತ ಹಿಡಿದು ಹಾಕಿತ್ತು. ಬರೋಬ್ಬರಿ ಆರುನೂರು ಕೋಟಿ ರೂಪಾಯಿ ಮೌಲ್ಯದ ನಶಾ ವಸ್ತುಗಳು ಒಂದೇ ಕಡೆ ಸಿಕ್ಕಿದ್ವು. ಪಾಕ್ನಲ್ಲಿ ಕಳೆದ ಮಾರ್ಚ್ ವೇಳೆ ಆತ್ಮಾಹುತಿ ಸ್ಫೋಟದಲ್ಲಿ ಐವರು ಚೀನಿ ಇಂಜಿನಿಯರ್ಸ್ ಮೃತಪಟ್ಟಿದ್ದ ವಿಚಾರ ಈಗ ಪಾಕ್ ಮತ್ತು ಅಫ್ಘಾನಿಗಳ ನಡುವೆ ಹೊಸ ಕಾದಾಟಕ್ಕೆ ಕಾರಣ ಆಗಿದೆ. ಈ ದಾಳಿಗೆ ಅಫ್ಘಾನಿಸ್ತಾನದಲ್ಲಿ ಪ್ಲಾನ್ ಮಾಡಲಾಗಿತ್ತು. ಈ ಆತ್ಮಾಹುತಿ ದಾಳಿ ಮಾಡಿದ್ದು ಅಫ್ಘಾನ್ ಪ್ರಜೆ ಅಂತ ಪಾಕ್ ಇತ್ತೀಚೆಗೆ ಆರೋಪ ಮಾಡಿತ್ತು. ಆದರೆ ಈಗ ಈ ಆರೋಪವನ್ನು ತಾಲಿಬಾನಿಗಳು ತಳ್ಳಿ ಹಾಕಿದ್ದಾರೆ. ಇಂಥ ಕೃತ್ಯಗಳನ್ನು ಅಫ್ಘಾನಿಸ್ತಾನ ಮಾಡಲ್ಲ, ಸತ್ಯವನ್ನು ತಿರುಚೋಕೆ ನಮ್ಮ ಮೇಲೆ ಈ ರೀತಿ ಆರೋಪಗಳನ್ನು Pakistan ಮಾಡ್ತಾ ಇದೆ, ನಮಗೂ ಈ ದಾಳಿಗೂ ಸಂಬಂಧ ಇಲ್ಲ ಅಂತ Pakistan ಕ್ಕೆ ತಾಲಿಬಾನಿಗಳು ತಿರುಗೇಟು ಕೊಟ್ಟಿದ್ದಾರೆ. ಯುಕ್ರೇನ್ನ ಎನರ್ಜಿ ಯೂನಿಟ್ಗಳ ಮೇಲೆ Russia ಭೀಕರ ದಾಳಿ ಮಾಡಿದೆ. ಪರಿಣಾಮ ಸ್ಟ್ರೈ ಮತ್ತು ಚೆರ್ವೋನೊಹಾಡ್ ಜಿಲ್ಲೆಯಲ್ಲಿ ವಿದ್ಯುತ್ ಯೂನಿಟ್ಗಳಲ್ಲಿ ಬೆಂಕಿ ಉಂಟಾಗಿದೆ. ಸದ್ಯ ಯಾವುದೇ ರೀತಿ ಸಾವು ವರದಿಯಾಗಿಲ್ಲ. Russia ರಾತ್ರೋರಾತ್ರಿ ಯುಕ್ರೇನ್ನ ಈ ಇನ್ಫ್ರಾಸ್ಟ್ರಕ್ಚರ್ಸ್ ಮೇಲೆ ಸುಮಾರು ಐವತ್ತು ಕ್ಷಿಪಣಿ ಮತ್ತು ಇನ್ನೂರು ಡ್ರೋನ್ಗಳ ಮೂಲಕ ದಾಳಿ ಮಾಡಿತ್ತು. ಈಗ ಈ ಘಟನೆ ರಿಪೋರ್ಟ್ ಆಗ್ತಾ ಇದೆ. ಈ ಬೆನ್ನಲ್ಲಿ ಯುಕ್ರೇನ್ ಸರ್ಕಾರ ತನ್ನೆಲ್ಲ ಪ್ರಜೆಗಳಿಗೆ ಇಡೀ ಯುಕ್ರೇನ್ನಲ್ಲಿ ವಿದ್ಯುತ್ ಸಂಪರ್ಕ ಕಟ್ಟಾಗೋ ಸಾಧ್ಯತೆ ಇದೆ ಅಂತ ಅಲರ್ಟ್ ಜಾರಿ ಮಾಡಿದೆ. ಕೆನ್ಯಾದಲ್ಲಿ ಭಾರೀ ಪ್ರವಾಹ ಉಂಟಾದ ಪರಿಣಾಮ ಇಲ್ಲಿವರೆಗೆ ಇನ್ನೂರ ಮೂವತ್ತೆಂಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇದೀಗ ಪ್ರವಾಹದಲ್ಲಿ ಬಲಿಯಾದ ಸಂತ್ರಸ್ತರಿಗೆ ಸಂತಾಪ ಸೂಚಿಸೋಕೆ ಕೆನ್ಯಾ ಅಧ್ಯಕ್ಷ ರುಟೋ ಮೇ ಹತ್ತನೇ ತಾರೀಕನ್ನ ಪಬ್ಲಿಕ್ ಹಾಲಿಡೇ ಅಂತ ಅನೌನ್ಸ್ ಮಾಡಿದ್ದಾರೆ. ಬ್ರೆಜಿಲ್ನಲ್ಲೂ ಧಾರಾಕಾರ ಮಳೆ ಸುರಿತಾ ಇದೆ. ಪರಿಣಾಮ ಇದುವರೆಗೂ ನೂರು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ರಿಯೋ ಗ್ರ್ಯಾಂಡ್ ಡೊ ಸುಲ್ ಪ್ರಾಂತ್ಯ ಈ ವಿನಾಶಕಾರಿ ಜಲಪ್ರವಾಹಕ್ಕೆ ತತ್ತರಿಸಿದ್ದು ಒಂದು ಲಕ್ಷಕ್ಕೂ ಅಧಿಕ ಮನೆಗಳಿಗೆ ಹಾನಿಯಾಗಿದೆ ಅಂತ ಮಾಹಿತಿ ಲಭ್ಯವಾಗಿದೆ. ಇನ್ನು ಘಟನೆಯಿಂದಾಗಿ ಎರಡು ಲಕ್ಷ ಜನ ಬೇರೆ ಕಡೆಗೆ ಸ್ಥಳಾಂತರಗೊಂಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.